Hello friends, welcome back to Jana Samaya YouTube channel. ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೂ ಕೂಡ ಬೆಳ್ಳಂ ಬೆಳಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಕೊನೆಗೂ ಕೂಡ ಗೃಹಲಕ್ಷ್ಮಿ ಹಣ ಬಿಡುಗಡೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ದಿನಾಂಕ ನಿಗದಿ ಮಾಡಿದ್ದು. ಇವತ್ತಿಂದನೇ ನಿಮಗೆ ಈ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟು ನಾಲ್ಕು ಸಾವಿರ ಹಣ ಹಾಕ್ತಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಓಡಾಡ್ತಾ ಇದೆ. ಹಾಗಿದ್ರೆ ಯಾವ ಕಂತಿನ ಹಣ ಹಾಕ್ತಾರೆ, ಮೊದಲನೇ ಹಂತವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಮತ್ತು ಇವತ್ತು ಯಾವ ಟೈಮ್ಗೆ ಹಣ ಹಾಕ್ತಾರೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇತ್ತೀಚೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಗೃಹಲಕ್ಷ್ಮಿ ರಿಲೇಟೆಡ್ ಒಂದು ಲೇಟೆಸ್ಟ್ ಅಪ್ಡೇಟ್ನ ಕೊಟ್ಟಿದ್ರು. ಮೇಡಮ್, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಗೃಹಲಕ್ಷ್ಮಿ ಹಣ ಹಾಕ್ತಿರಂತೆ, ಬಾಕಿ ಟೈಮಲ್ಲಿ ಹಣ ಹಾಕ್ತಿಲ್ಲ, ಈಗಾಗಲೇ ಎಷ್ಟೊಂದು ತಿಂಗಳು ಹಣ ಪೆಂಡಿಂಗ್ ಇದೆ ಅಲ್ವಾ ಅಂತ. ಸೊ ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೋಡಿ, ಮಾರ್ಚ್ ತಿಂಗಳು ಅಮೌಂಟು ಪೆಂಡಿಂಗ್ ಇತ್ತು, ಅದನ್ನೆಲ್ಲ ನಾವು ಈಗಾಗಲೇ ಕ್ಲಿಯರ್ ಮಾಡಿದ್ವಿ. ಆಲ್ರೆಡಿ ನಾನು ಹೇಳಿದ್ದೆ, ಇಯರ್ ಎಂಡಿಂಗ್ ಇರೋದ್ರಿಂದ, ಫಿನಾನ್ಷಿಯಲ್ ಇಯರಿಂಗ್ ಎಂಡಿಂಗ್ ಇರೋದ್ರಿಂದ ಸ್ವಲ್ಪ ಹಣ ಹಾಕೋದ್ರಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ನಾವು ಯಾವುದನ್ನು ಕೂಡ ಪೆಂಡಿಂಗ್ ಉಳಿಸ್ಕೊಂಡೇ ಇಲ್ಲ. ಈಗ ವಿರೋಧ ಪಕ್ಷದವ್ರು ಬಿ ಜೆ ಪಿ ಅವರು ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲೆಕ್ಷನ್ ಬಂದಾಗ ಹಾಕ್ತಾರೆ, ಮಿಕ್ಕಿ ಟೈಮ್ ಅವ್ರು ಹಾಕಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ. ನಮ್ಮ ಬಗ್ಗೆ ಅವ್ರು ಮಾತಾಡೋಕ್ಕಿಂತ ಮುಂಚೆ ಅವರು ಆಂಧ್ರ ಪ್ರದೇಶದಲ್ಲಿ ಲಾಡ್ಲಿ ಬೆಹೆನ್ ಅಂತ ಒಂದು ಯೋಜನೆ ಮಾಡಿದಾರಲ್ಲ, ಎಲೆಕ್ಷನ್ಗಿಂತ ಮುಂಚೆ ಮೂರು ತಿಂಗಳು ಹಣ ಒಟ್ಟಿಗೆ ಹಾಕಿ ಎಲೆಕ್ಷನ್ ಆದಮೇಲೆ ಒಂದು ಆರು ತಿಂಗಳು ಕೂಡ ಹಣನ ಅವರು ಹಾಕೇ ಇಲ್ಲ. ನಮ್ಮ ಬಗ್ಗೆ ಮಾತಾಡ್ತಾರಲ್ವ, ಫಸ್ಟು ಅವರು ಅವ್ರದ್ದು ನೋಡ್ಕೊಳ್ಳೋದಿಕ್ಕೆ ಹೇಳಿ. ಆಂಧ್ರ ಪ್ರದೇಶದಲ್ಲಿ ಇರೋದು ಬಂದು ಬಿ ಜೆ ಪಿ ಸರ್ಕಾರನೇ ಅಲ್ವಾ? ಸೊ ನಿಮ್ಮ ಬಿ ಜೆ ಪಿ ಅವ್ರು ಏನು ಮಾಡ್ತೀರಾ ಅದನ್ನ ನೋಡಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಸುಮಾರು ಎರಡು ವರ್ಷದವರೆಗೂ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕಿದ್ದೀವಿ. ಈಗ ಒಂದು ತಿಂಗಳದ್ದು ಜೂನ್ ತಿಂಗಳದ್ದು ಪೆಂಡಿಂಗ್ ಇದೆ, ಅದನ್ನು ನಾವು ಕ್ಲಿಯರ್ ಮಾಡ್ತೀವಿ, ಅದರಲ್ಲಿ ಯಾವುದೇ ಡೌಟ್ ಬೇಡ. ಈಗ ಗೃಹಲಕ್ಷ್ಮಿ ಒಂದು ಒಂದು ತಿಂಗಳು ಕೊಟ್ಟು ಅಥವಾ ಎರಡು ತಿಂಗಳು ಕೊಟ್ಟು ಅಥವಾ ಒಂದು ಆರು ತಿಂಗಳು ಕೊಟ್ಟು ನಾವೇನು ಸ್ಟಾಪ್ ಮಾಡಿಲ್ಲ, ಕಂಟಿನ್ಯೂಸ್ ಆಗಿ ಎರಡು ವರ್ಷ ಹಣ ಹಾಕಿದ್ದೀವಿ. ಇನ್ನು ಮುಂದೆ ಕೂಡ ಅದನ್ನು ಕಂಟಿನ್ಯೂ ಮಾಡೇ ಮಾಡ್ತೀವಿ. ನೀವೇ ಹೇಳ್ತೀರಲ್ಲ ಗೃಹಲಕ್ಷ್ಮಿ ಸ್ಟಾಪ್ ಆಗಿದೆ, ಇನ್ನು ಮುಂದೆ ಹಣ ಬರೋದಿಲ್ಲ ಅಂತ, ಅದೆಲ್ಲ ಸುಳ್ಳು ಮಾತು, ಅದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ. ನಮ್ಮದು ಒಂದು ತಿಂಗಳು ಬಾಕಿ ಇದೆ ಅಲ್ವಾ, ಇದೇ ವಾರದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಈಗ ಒಂದು ಅಪ್ಡೇಟ್ ಏನು ಬಂದಿದೆ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವು ಕಡೆ ಓಕೆ ಏನಾಗ್ತಿದೆ ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟಿಗೆ ಜಮೆ ಆಗ್ತಿದೆ. ಮತ್ತೊಂದಷ್ಟು ಕಡೆ ಏನಾಗ್ತಿದೆ ಅಂದರೆ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಹಣ ಜಮೆ ಆಗ್ತಾ ಇದೆ. ಆಲ್ರೆಡಿ ಗೊತ್ತಿರೋ ವಿಚಾರವಾಗಿ ನಿನ್ನೆಯಿಂದ ಮೊನ್ನೆಯಿಂದ ಹಣ ಬಿಡುಗಡೆ ಆಗ್ತಾ ಇದೆ. ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಪ್ರತಿದಿನ ಕೂಡ ಯು ಅದು ಗೃಹಲಕ್ಷ್ಮಿ ಯೋಜನೆ ಹಣ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಅದು ಯೂಟ್ಯೂಬ್ ಚಾನಲ್ಗಳ ವಿಡಿಯೋಗಳಲ್ಲಿ ಮಾತ್ರ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ, ಬಟ್ ಜನರ ಅಕೌಂಟ್ಗಳಿಗೆ ಹಣ ಹೋಗ್ತಾ ಇಲ್ಲ. ಇದಂತೂ ನೀವು ಅಬ್ಸರ್ವ್ ಮಾಡೇ ಇರ್ತೀರಾ, ನೀವು ಕೂಡ ಯೂಟ್ಯೂಬ್ಗಳಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡೇ ಇರ್ತೀರಾ. ಇವತ್ತು ಬೆಳಗ್ಗೆ ರಿಲೀಸ್ ಆಗುತ್ತೆ, ಇವತ್ತು ಮಧ್ಯಾಹ್ನ ರಿಲೀಸ್ ಆಗುತ್ತೆ, ಇವತ್ತು ಸಂಜೆ ರಿಲೀಸ್ ಆಗುತ್ತೆ. ಈಗಾಗಲೇ ಹಣ ಬಂದುಬಿಟ್ಟಿದೆ, ಸ್ಕ್ರೀನ್ಶಾಟ್ ಕೂಡ ಹಾಕ್ಬಿಟ್ಟಿರ್ತಾರೆ. ಅದರಲ್ಲಿ ಡೇಟ್ ನೋಡಿದ್ರೆ ಡೇಟ್ನ ಹೈಡ್ ಮಾಡಿರ್ತಾರೆ. ಯಾವಾಗಲೂ ಬಂದಿರೋ ಮೆಸೇಜನ್ನ ಇವಾಗ ಹಾಕಿ, ಇವಾಗ ಅಮೌಂಟ್ ಬಂದಿದೆ, ಇವಾಗ ಬಂತು, ಜಸ್ಟ್ ಬಂತು, ಒಂದು ಐದು ನಿಮಿಷ ಆಯಿತು, ಹತ್ತು ನಿಮಿಷ ಆಯಿತು, ನಿನ್ನೆಯಿಂದನೇ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಪ್ರತಿದಿನ ಕೂಡ ವಿಡಿಯೋಸ್ನ ಹಾಕ್ತಾ ಇರ್ತಾರೆ. ನೀವು ನೋಡ್ತಾ ಇರ್ತೀರಾ, ಆದರೆ ನಮ್ಗೆ ಅಮೌಂಟ್ ಬಂದಿಲ್ವಲ್ಲ, ನಿಮ್ಮ ರಿಲೇಷನ್ ಎಲ್ಲ ಕೇಳಿರ್ತೀರಾ, ಅಲ್ಲೂ ಕೂಡ ನಮ್ಗೆ ಅಮೌಂಟ್ ಬಂದಿಲ್ಲ, ಪಕ್ಕದ ಮನೆಯವ್ರನ್ನ ಕೇಳ್ತೀರಾ ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಯೂಟ್ಯೂಬ್ ವಿಡಿಯೋಗಳಲ್ಲಿ ಮಾತ್ರ ಹಣ ಹೋಗ್ತಾ ಇರುತ್ತೆ. ಪ್ರತಿದಿನ ಕೂಡ ಗೃಹಲಕ್ಷ್ಮಿ ಎರಡೆರಡು ಸಾವಿರ ರೂಪಾಯಿ ಹಾಕ್ತಾನೆ ಇರ್ತಾರೆ. ಇವತ್ತು ಇಪ್ಪತ್ತನೇ ಕಂತಿಂದ ಹಾಕಿದ್ರೆ ನಾಳೆ ಇಪ್ಪತ್ತೊಂದನೇ ಕಂತಿನ ಹಣ ಯೂಟ್ಯೂಬ್ಗಳಲ್ಲಿ ಮಾತ್ರ ಹಾಕಿರ್ತಾರೆ. ಬಟ್ ನಿಜವಾದ ಇನ್ಫಾರ್ಮೇಷನ್ ಏನು, ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆಯಾ, ನಿಜ ಇಷ್ಟು ಜಿಲ್ಲೆಗಳಿಗೆ ಹಣ ಹೋಗಿದೆಯಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಸದ್ಯಕ್ಕೆ ಆಗೇ ಇಲ್ಲ.
ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಕಂತಿನ ಹಣ ಮಾತ್ರ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರು ಎರಡು ಮೂರು ಕಂತು ಹಣ ಹಾಕಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಾರಿ ಬಾರಿ ಅಂದರೆ ಸುಮಾರು ಸಲ ಹೇಳಿದ್ದಾರೆ, ಇನ್ನೊಂದೇ ಕಂತಿನ ಹಣ ಬಾಕಿ ಇದೆ, ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಮೌಂಟ್ನ ಹಾಕಿಲ್ಲ. ಕೆಲವು ಯೂಟ್ಯೂಬ್ ಚಾನಲ್ಗಳು ಫೇಕ್ ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಅಮೌಂಟ್ ಆಗಲೇ ಬಿಡುಗಡೆ ಆಗೋಗಿದೆ, ಈಗಾಗಲೇ ಅಕೌಂಟ್ಗಳಿಗೆ ಬಂದಿದೆ, ಒಂದ್ಸಲ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ, ಈ ಸ್ಕ್ರೀನ್ಶಾಟ್ ನೋಡಿ ಅಂತ ಹೇಳ್ತಾರೆ. ಅಥವಾ ಬೇರೆ ಯಾರೋ ಕಮೆಂಟ್ ಮಾಡಿರ್ತಾರೆ, ಹಳೆ ಕಮೆಂಟ್ನ ತೆಗೆದ್ಬಿಟ್ಟು ಇವಾಗ ಅಮೌಂಟ್ ಬಂದಿದೆ ಅಂತ ಹಾಕ್ತಾ ಇದ್ದಾರೆ. ಖಂಡಿತವಾಗ್ಲೂ ನೂರಕ್ಕೆ ಐನೂರು ಪರ್ಸೆಂಟು ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಇಪ್ಪತ್ತೊಂದನೇ ಕಂತಿಂದು ಬಿಡುಗಡೆ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ಸ್ಗಳಿಗೆ ತಲೆ ಕೊಡೋಕೆ ಹೋಗಬೇಡಿ, ತಲೆ ಕೆಡ್ಸ್ಕೊಳ್ಳೋಕ್ಕೂ ಹೋಗಬೇಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ತಿಂಗಳದ್ದು ಮಾತ್ರ ಬಾಕಿ ಇದೆ, ಹಾಕ್ತೀವಿ ಅಂತ ಹೇಳಿದ್ದಾರೆ. ಒಂದು ವಾರದಲ್ಲೇ ಹಾಕ್ತೀನಿ ಅಂತ ಜಸ್ಟ್ ಮಾತಿಗೆ ಅಷ್ಟೇ ಹೇಳಿದ್ದಾರೆ. ಅವ್ರು ಇನ್ನೂ ಕೂಡ ಅಮೌಂಟ್ ಹಾಕಿಲ್ಲ. ಯಾವಾಗ ಅಮೌಂಟ್ ಹಾಕ್ತಾರೆ ಅನ್ನೋದು ಏನಾದರೂ ಮುಂದೆ ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಗೃಹಲಕ್ಷ್ಮಿ ವಿಚಾರವಾಗಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ನ ತಿಳಿಸ್ಕೊಡ್ಬೇಕು. ಕೆಲವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಡುಗಡೆ ಆಗುತ್ತೆ, ಕೆಲವು ಮೂರು ಗಂಟೆಗೆ ಬಿಡುಗಡೆ ಆಗುತ್ತೆ, ಸಂಜೆ ಐದು ಗಂಟೆಗೆ ಬಿಡುಗಡೆ ಆಗುತ್ತೆ. ಇವತ್ತು ಸಂಜೆಯಿಂದಲೇ ಹಣ ಅಂತ ಹಾಕ್ತಾರೆ. ಮತ್ತು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಬರುತ್ತೆ ಅಂತ ಕೂಡ ಹಾಕ್ತಾರೆ. ಅದೆಲ್ಲ ಕೂಡ ಫೇಕ್ ಇನ್ಫಾರ್ಮೇಷನ್ ಆಗಿರುತ್ತೆ, ಅದನ್ನ ನಂಬೋದಕ್ಕೆ ಹೋಗ್ಬೇಡಿ. ಕೆಲವರೆಲ್ಲ ವ್ಯೂಸ್ಗೋಸ್ಕರ ಅಥವಾ ಇದಕ್ಕೋಸ್ಕರ ಪಬ್ಲಿಸಿಟಿಗೋಸ್ಕರ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಆಲ್ಮೋಸ್ಟ್ ಅದರಲ್ಲಿ ಫೇಕೇ ಇರುತ್ತೆ. ಸದ್ಯಕ್ಕೆ ಹಣ ಬಿಡುಗಡೆ ಆಗಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನು. ಗೃಹಲಕ್ಷ್ಮಿ ಬಗ್ಗೆ ಇನ್ನು ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ಅಥವಾ ಬೇರೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ತಿಂಗಳದ್ದು ಬಾಕಿ ಇದೆ, ಅದನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಬಿಟ್ಟು ಸಿದ್ದರಾಮಯ್ಯವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರಬಹುದು, ಬೇರೆ ಇನ್ಯಾರು ಕೂಡ ಅಪ್ಡೇಟ್ನ ಕೊಟ್ಟಿಲ್ಲ. ಯೂಟ್ಯೂಬ್ ಚಾನಲ್ಗಳಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ ಬರ್ತಾ ಇರುತ್ತಲ್ಲ, ಅದನ್ನು ನಂಬೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.